ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಕ್ರಾಂತಿಯೋಗಿ, 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವ, ವಿಶ್ವ ಸಂವಿಧಾನ, ಅದಕ್ಕೆ ಪಾರ್ಲಿಮೆಂಟ್ ಎಂದು ಕೂಡ ನಾವು ಹೇಳುತ್ತೇವೆ. ಅಂತಹ ವಿಶ್ವ ಸಂವಿಧಾನದ ನಿರ್ಮಾಣದಲ್ಲಿ ಮಹಾತ್ಮ ಬಸವಣ್ಣನವರು ಮುಖ್ಯಸ್ಥರಾಗಿ ಅಂದು ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ, ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು, ಮಾನವರೆಲ್ಲರೂ ಒಬ್ಬ ದೇವನ ಮಕ್ಕಳು, ಎಲ್ಲರಿಗೆ ಒಬ್ಬನೇ ಒಬ್ಬ ದೇವರು. ಅಂತಹ ದೇವನನ್ನು ಕಾಣುವ ಸಲುವಾಗಿ ಇಡೀ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಈ ದೇಶದಲ್ಲಿ ಸ್ವಾರ್ಥಿಗಳು, ದುರಾಶೆಯುಳ್ಳವರು, ಮನುವಾದಿಗಳು ಇವರೆಲ್ಲರೂ ಈ ಭಾರತ ದೇಶದಲ್ಲಿ 4 ವರ್ಗಗಳನ್ನು ಮಾಡಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ತರಹ ಎಲ್ಲರನ್ನ ಶೋಷಣೆ ಮಾಡಿ ಬದುಕ್ತಕ್ಕಂತಹ ಒಂದು ಸ್ವಾರ್ಥಿ ಕುತಂತ್ರವಾದಿಗಳು ಇರುವುದರಿಂದ ಬಸವಣ್ಣನವರು ಅಂದು ನಡೀತಕ್ಕಂಥ ಅನ್ಯಾಯವನ್ನು ಕಂಡು Anubhava mantapa ಸ್ಥಾಪನೆ ಮಾಡಿದರು. ಆ ಅನುಭವ ಮಂಟಪದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಉತ್ಪಾದಕರು, ದುಡಿಯುವ ವರ್ಗದವರು, ಅವರೆಲ್ಲರೂ ಬಸವಣ್ಣನವರು ಮಹಾಜ್ಞಾನಿಗಳನ್ನಾಗಿ ಮಾಡಿದರು. ಅಂತಹ ಸಂದರ್ಭದಲ್ಲಿ ಯಾವ ರೀತಿ ಜಗತ್ತಿಗೆ ಸೂರ್ಯ ಒಬ್ಬನೇ, ಇಡೀ ಜಗತ್ತವನ್ನೇ ಬೆಳಗ್ತಕ್ಕಂಥ ಸೂರ್ಯ, ಎಲ್ಲ ಜೀವಗಳಿಗೆ ಒಂದು ವಿಕಾಸವಾಗಲಿಕ್ಕೆ ಸೂರ್ಯನ ಬೆಳಕು ಎಷ್ಟು ಮುಖ್ಯವಿದೆಯೋ ಅಂತಹ ಒಂದು ಬೆಳಕಾಗಿ ಬಸವಣ್ಣನವರು ಈ ಭೂಮಿಗೆ ಜನಿಸಿ ಬಂದರು, ತುಳಿತಕ್ಕೆ ಒಳಗಾದವರ ಪರವಾಗಿ. ಅಂತಹ ಮಹಾತ್ಮ ಬಸವಣ್ಣನವರ ಜಯಂತಿ ಇವತ್ತ 892ನೇ ಜಯಂತಿ ನಿಮಿತ್ತವಾಗಿ ಬಹಳ ವಿಜ್ಞಾನಿಗಳು ಅರಿತುಕೊಂಡವರು ಬಸವಣ್ಣನವರ ಬಗ್ಗೆ ಹೊಗಳಿದ್ದಾರೆ. ಅದೊಂದು ನಾವು ಈ ಮೂಲಕ ತಿಳಿಸೋಣ. ಗುರು ಬಸವಂಗೆ ಶರಣೆಂದರೆ ಪ್ರತ್ಯಕ್ಷ ಸುಖ, ಬಸವಂಗೆ ಶರಣೆಂದರೆ ಭವರೋಗಹರ, ಬಸವಂಗೆ ಶರಣೆಂದರೆ ಇಲ್ಲ ಆಪತ್ತು, ಬಸವಂಗೆ ಶರಣೆಂದರೆ ಉಂಟು ಸಂಪತ್ತು, ಬಸವಂಗೆ ಶರಣೆಂದರೆ ಉಂಟು ವಾಕ್ಸಿದ್ಧಿ, ಬಸವಂಗೆ ಶರಣೆಂದರೆ ಬೆಳೆಯುವುದು ಬುದ್ಧಿ, ಬೆಳೆಯುವುದು ಬುದ್ಧಿ. ಅಂದರೆ ಇವತ್ತ ಮಹಾತ್ಮ ಬಸವಣ್ಣನವರು ನಮ್ಮ ಎದುರಿಗೆ ಇಲ್ಲದೆ ಹೋದರೂ ಕೂಡ ಅವರು ವಚನಗಳಲ್ಲಿ ಜೀವಂತವಾಗಿದ್ದಾರೆ. ಅವರ ವಚನಗಳೇ ಇಡೀ ಜಗತ್ತಿಗೆ ಒಂದು ಎಲ್ಲ ಮಾನವರು ಕೂಡಿ ಬದುಕುವ ಸಲುವಾಗಿ ಸೃಷ್ಟಿಕರ್ತನ ಜ್ಞಾನವನ್ನು ಕೊಟ್ಟಿದ್ದಾರಲ್ಲ, ಅಂತಹ ಬಸವಣ್ಣನವರ ಒಂದು ವಚನ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವದಿಂದ ಎನ್ನ ಮನದ ಭವದ ಕೇಡು ನೋಡಯ್ಯ. 12वीं शताब्दी में महात्मा बसवन्ना जी एक ऐसा विचार दिया है, सारी दुनिया के लोग मानने का जैसा विचार है। ऐसा विचार को 892 साल हो गए, अभी तक लोगों के दिमाग में सही तरीका से पहुंचाने का कोशिश नहीं किया है। मैं इस माध्यम से मैं विनती करता हूँ, आज प्रचार करने के लिए बहुत कुछ अच्छा सहूलत है, हर इंसान के हाथ में मोबाइल है, सब लोग वचन का किताब पढ़िए, वचन पढ़िए, उसके बारे में सोचिए। और ये शरणों का विचार कैसा है बोले तो, ये शरीर को छोड़कर भगवान नहीं है, भगवान को छोड़कर शरीर नहीं है। ये मनुवादी लोगों ने, ये स्वार्थी लोगों ने, ये कुतंत्रवादी लोगों ने, ये देशद्रोही लोगों ने लोगों के दिमाग में अज्ञानता डालने के लिए, गुलाम बना के रख लेने के लिए 33 करोड़ भगवान बनाकर उधर बाहर भगवान दिखाया ना, उसका विरोध में दुनिया का फर्स्ट Anubhava mantapa Basava Kalyan के वचन का किताब पढ़िए। पूरे 770 शरणों ने, 1,96,000 शरणों ने लिखा हुआ वचन है, पढ़िए। और हम जहाँ हैं वहाँ अंदर का मालिक को याद कर कर हम आराम से ज़िंदगी स्वतंत्र विचार से करने को आता है। और भक्त और भगवान के बीच में कोई ब्रोकर का ज़रूरत नहीं है, कोई दलाल का ज़रूरत नहीं है। इसीलिए बसवन्ना जी ने सांसारिक धर्म स्थापना किया है, सांसारिक धर्म स्थापना किया है। हम सब लोग संसार में रहकर भी एक सच्चाई का मार्ग, बसवन्ना जी का मार्ग पकड़कर हम जिंदगी करेंगे। और हर गांव में, हर सिटी में बसव मंटप, अनुभव मंटप हमारे भारत देश के सरकार करना चाहिए बोलकर मैं पूरे भारतवासियों की तरफ से मैं विनती करते हुए लास्ट में भारत देश के अंदर रहने वाले 150 करोड़ जनता को ऐसा सच्चाई का विचार पहुंचाने का जो लोग कोशिश करेंगे, असली देशभक्त वो होते हैं, असली राष्ट्रभक्त वो होते हैं बोलकर मैं बोलते हुए लास्ट में पूरे मेरा भारतवासियों को यहाँ पर मैं जहाँ हूँ वहाँ से सर झुकाकर मैं शरण करता हूँ।